ನಮ್ಮದು ತಿರುಮಲಾಪುರ ಅಂತೇಳಿ, ಹೊಳಲ್ಕೆರೆ ತಾಲ್ಲೂಕು, ತಾಳ್ಯ ಹೋಬಳಿ, ಚಿತ್ರದುರ್ಗ ಜಿಲ್ಲೆ ಸರ್. ನಮ್ಮದು ಈಗ 2006ನೇ ಇಸ್ವಿಯಲ್ಲಿ ಗಿಡ ಕುಂಡಿಸಿತ್ತು ಸರ್. ಆವಾಗ ಕಾರಣಾಂತರದಿಂದ 2017ರಾಗೆ ಪೂರ್ತಿ ಈ ಏರಿಯಾನೇ ವಿ ಶೇಪು ಎಲ್ಲ ಒಣಗೋಗ್ಬಿಡ್ತು ಸರ್. ಮತ್ತೆ ಬೋರ್ ಕೊರ್ಸಿದೆ ಸರ್. ಈಗ ಸುಮಾರು ಅಂತಂದರೆ ಭಗವಂತನ ದಯದಿಂದ ಒಂದು 10 ಎಕರೆಗೆ ನೀರು ಕಟ್ಟುವಷ್ಟು ಸಿಕ್ಕಿದೆ ಸರ್. ಈಗ ನನಗೆ ಆವಾಗ ತೋಟ ಪೂರ್ತಿ ಅದೊಂದು ಫೋಟೋ ಐತೆ, ತೋರಿಸ್ತೀನಿ ಒಣಗಿರೋದು. ಆಮೇಲೆ ಹಿಂಗೆ ವಿಜಯ ಗ್ರಾಮೀಣ ಭಾಳ ಚೆನ್ನಾಗಿ ಇಳುವರಿ ಬರುತ್ತೆ, ಅದನ್ನು ಹಾಕ್ರಿ ಅಂತ ಕೇಳಿದರು. ಅದು ಕೆಲವರೆಲ್ಲ ನೋಡೋದ್ರಾಗೆ ಅವ್ರೇನು ಮಾಡಿದರು, ಬರೀ ಕಬ್ಬಿನ ಸಿಪ್ಪೆ, ಬರೀ ಬೂದಿ, ಅದನ್ನು ಹಾಕ್ಬೇಡ ಅಂತ. ನಾನು ನೋಡೋಣ ಅಂತೇಳಿ ಒಂದು ವರ್ಷ ಹಾಕ್ಸಿದ್ದೆ ಸರ್. ಅದರಿಂದ ಏನು ನನಗೆ ಇಳುವರಿ ಕಾಣಲಿಲ್ಲ ಸರ್. ಅಷ್ಟೊತ್ತಿಗೆ ನಮ್ಮ ಇವರು ಜಲಂಧರ್ ಪರಿಚಯ ಆದರು ಸರ್. ಇಲ್ಲಿಗೆ 4-5 ವರ್ಷದಿಂದಲೂ ಒಳ್ಳೆ ಇದನ್ನ ಗೊಬ್ಬರ ಹಾಕ್ತಾಯಿದ್ದೀನಿ ಸರ್ ನಾನು ಕಂಪಲ್ಸರಿ. ಈಗ ನನಗೆ ಒಳ್ಳೆ ಇಳುವರಿ ಬರ್ತೈತೆ, ಗಿಡನೂ ಭಾಳ ಇಂಪ್ರೂವ್ ಆಗಿದ್ದಾವೆ. ಇದನ್ನ ಹಾಕೋದ್ಕಿಂತ ಮುಂಚೆ ಆವಾಗ ಒಂದು ಸುಮಾರು ಅಂತಂದರೆ ತೋಟದಾಗೆ ಎಲ್ಲ ಒಂದು 25 ಮರ ಸುಳೆ ರೋಗ ಬಿದ್ದಿತ್ತು ಸರ್. First plus point. ಈಗ ಗೊಬ್ಬರ ಹಾಕಿದ ಮೇಲೆ ಎಲ್ಲಿ ಒಂದು 5 ಗಿಡನ 4 ಗಿಡ ಒಯ್ದೆ ಸರ್. ಅಷ್ಟು ಬಿಟ್ಟರೆ ಏನಿಲ್ಲ ಸರ್. ನನಗೆ ಇದು Amruth Akshaya ಗೋಲ್ಡು ಭಾಳ ಹೈ ಕ್ಲಾಸಾಗೆ ಇಳುವರಿ ಕೊಡ್ತೈತೆ, ಗಿಡನೂ ಇಂಪ್ರೂವ್ ಆಗಿದೆ ಸರ್. ಈಗ ಸರ್ ನಾವು ಇದು ಮಲ್ಲಾಡಿಹಳ್ಳಿಯಿಂದ, ಮಲ್ಲಾಡಿಹಳ್ಳಿಯಿಂದಲೇ ತರ್ಸೋದು ಸರ್ ನಾನು. ಇಲ್ಲ ಸರ್, ಫಸ್ಟಿಗೆ ನಮ್ಮ ಇವರು ಜಲಂಧರ ಇದ್ದಾರಲ್ಲ ಸರ್, ಅವರು ಪರಿಚಯ ಆದರು ಸರ್. ಆಮೇಲೆ ಅವರು ಪರಿಚಯ ಆದಮೇಲೆ ಇದನ್ನ ಹಾಕ್ರು ಒಳ್ಳೆ ಇಳುವರಿ ಬರುತ್ತೆ, ಅದು ಮೊದ್ಲಂಗೆ ಕಬ್ಬಿನ ಸಿಪ್ಪೆ ಬೂದಿದೆ ಅಲ್ಲಿದು, ಇದು ಆರ್ಗ್ಯಾನಿಕ್ಕು ಅಂತಂತಲೂ ಈಗ ಹಾಕ್ತಾಯಿದ್ದೀವಿ. 4 ವರ್ಷದಿಂದ ನಮಗೆ ಒಳ್ಳೆ ಪ್ರತಿಫಲ ಸಿಗ್ತೈತೆ ಸರ್. ಸರ್ ನಮ್ಮ ಕಮಿಟಿಯರೆಲ್ಲ ಬಂದು ಅಲ್ಲಿ ಫ್ಯಾಕ್ಟ್ರಿಗೆ ಬಂದು ನೋಡಿದ್ವಿ. ಆವಾಗ ನಮಗೆ ಎಲ್ಲ ಥರದ ಪೋಷಕಾಂಶ ಈಗ ಈ ಗೊಬ್ಬರದಲ್ಲಿ ಇರುತ್ತೆ ಅಂತೇಳಿ ನಮಗೆ ಮನವರಿಕೆ ಆದಮೇಲೆ ನಾವೀಗ ಹಾಕ್ತಾಯಿದ್ದೀವಿ ಸರ್. ನಮಗೇನು ಯಾವ ತೊಂದರೆ ಇರಲಿಲ್ಲ, ಒಳ್ಳೆ ಇಳುವರಿನೂ ಕೊಡ್ತೈತೆ, ಗಿಡನೂ ಭಾಳ ಹೈ ಕ್ಲಾಸ್ ಆಗದ ಸರ್. ಬರೀ ಸರ್ ಈ ಕಡೆ ಗಿಡಗಳು ಹೋದನೇ ವರ್ಷ ಏನೇನಿದ್ದಿಲ್ಲ ಸರ್. ಇಲ್ಲಿ ಸುಮಾರು 5-6 ಒಂಬಳೆ ಇದೆ ಸರ್. ಈಗ ಇನ್ನೂ ಟೈಮ್ ಎಲ್ಲೇ ಸೀಸನ್ ಎಲ್ಲೈತೆ. ಈಗ ಅಲ್ಲೇ ಒಂದೊಂದು ಸ್ವಲ್ಪ ಅಲೆ ಒಂದೊಂದು ಅಲೆ ಗೋಲಿ ದಪ್ಪ ಆಗಿದೆ ಸರ್ ಅಡಿಕೆಕಾಯಿ.